ಕಟಕಬಾಯಿ ಅಂದ್ ಕಟಕಬಾಯಿ ಕಳೆದ್ರ ಹೆಂಗ್ರಿ? ಯಾವ
ಕಟಕ್ ಬಾಯಾಗ ಗಾಪ್ರಿ, ಕಟಕ್ ಬಾಯಾಗ ಯಾರು ಸರ್ಕಿಟ್ ಅದಾವ್ರಿ? ದ್ಯಾಪ್ ರೇಟಿ ಸರ್ಕಿಟ್ ಅಂತ ಹೇಳ್ರಿ ಅವ ಯಾವ ಕೇಳವಂಗ.
ಯಾವ ಬಟ್ಟಿ ಸರ್ಕಿತನ ಅಂತಾರ ನೋಡಪ್ಪ ಅವ್ರ.
ಹಾ, ದ್ಯಾಪ್ ರೇಟಿ ಸರ್ಕಿಟ್ ಅಂತ ಹೇಳ್ರಿ ಅವಂಗ.
ಅದ್ ಯಾವ ಬರೀ ಲೈನ್ ಕ್ಯಾಬ್ರ ಅವ್ರ ಊರ್ ನಮಗ್ ಪಕ್ಕ ಗೊತ್ತಾಗತ್ತದ ಯಾವ್ದು ಅಂತ.
ಯಾವ ಪೇಟಿ ಅದ ನಾಲ್ಕು ನಂಬರ್.
ನಾಲ್ಕು ನಂಬರ್
ಹಾ, ನಾಲ್ಕು ನಂಬ ಹಾ ನಾಲ್ಕು ನಂಬರ್ ಲೈಟ್ ಅಂದ್ರ ಇವ್ರಿಗೆ ಹೇಳಾಕ ಏನಾಗಿತ್ತು ಇವ್ರಿಗೆ?
ಗ್ರೂಪ್ ಗ್ರೂಪ್ದಾಗ ಅದಾರ, ಗ್ರೂಪ್ದಾಗ ಇದಾರ ನೋಡ್ರಿ, ವಾಟ್ಸಪ್ದಾಗ ಇದಾರ.
ಅದ ಈಗ ಏನಾಯ್ತು ಈಗ?
ಲೈನ್ ಎಂಟು ಗಂಟೆ ಕೇಳಕತ್ತಾರ ಅವ್ರ. ಆರ್ ನಂಬರ್ ಐತಿ, ನಾಲ್ಕು ನಂಬರ್ ಐತಿ, ಪಕ್ಕ ಯಾವ್ದು ಇತ್ತು ಅಂದ್ರೆ ಅವ್ರು ಹಳಿ ದೇವಪಟ್ಟಿ ಹಳಿ ದೇವಪಟ್ಟಿ ಕಟಕಬಾಯಿ ಆ ಕಡೆ ಸಳಿಕೆರೆ ಅಂತ ನಮಗೆ ಗೊತ್ತಾಗುತ್ತದ.
ಕಡಪ ಅಂದ್ರೆ ಯಾವ ಟೈಮ್ ಮತ್ತ ನಾವು ಯಾವ ಪೇಟಿ ಒಂದೈತಿ, ಕಡಪ ಒಂದೈತಿ.
ಅದ
ಹಾ, ದ್ಯಾಪ್ ರೇಟಿ ಅಂತ ಹೇಳತ್ತಲ್ಲ ನಮ್ಮ ಮತ್ತ ಆಗಿಂದ್ರ ದ್ಯಾಪ್ ರೇಟಿ ಅಂತ ಹೇಳತ್ತಲ್ಲ ನಾ.
ಇದಕ್ಕಿನ ನಾಲ್ಕು ನಂಬರ್ ಹೇಳ.
ನಾಲ್ಕು ನಂಬರ್ ಹತ್ರ ನೋಡ್ರಿ ಅದ.
ಹಾ ಹಾ ನಾಲ್ಕು ನಂಬರ್ ಲೈಟ್ ಯಾವಾಗ ಬರ್ತೈತಿ?
ಹತ್ತು ಗಂಟೆಗೆ ರೀ.
ಹತ್ತು ಗಂಟೆ ಹತ್ತು ಗಂಟೆಯಿಂದ ಎಷ್ಟೊತ್ತಿಗೆ ಬರ್ತೈತಿ ಅದ? ಎಷ್ಟೊತ್ತಕ ಬರ್ತೈತಿ ಲೈಟ್ ಅದ?
ಹತ್ತರಿಂದ ರೀ, ಹತ್ತರಿಂದ ಹತ್ತರಿಂದ ಎರಡು ರೀ.
ಹಾ, ಹತ್ತರಿಂದ ಎರಡು ಬರ್ತೈತಿ. ಮತ್ತೆ ಹಿಂಗ ಆಗಲೇನ ನಿನ್ಗೆ ಹೇಳಾಕ ಏನಾಗಿತ್ತು ಮಾರನ? ಸುಳ್ಳು ಯಾಕ ನಮ್ಗ ಹನ್ನೆರಡು ತವದಲ್ಲಿ ಹನ್ನೆರಡು ತವದಲ್ಲಿ ಇದನ್ನ ಮಾಡಾಕ್ ಹಚ್ಚಿದ್ನಿ?
ಅದ ಪಕ್ಕ ನಮ್ಗೆ ಲೈನ್ ಗೊತ್ತಾಗದ್ರ ಹೇಳೋದು. ಮತ್ತೆ ನೀವು ನಾವ್ ಹೇಳುವ ಮತ್ತೆ ನಿಮ್ಗೆ ಗೊತ್ತಾಗ್ಲಿಲ್ಲ ಮತ್ತೆ ಯಾರು
ಮತ್ ಬಿ ಎಸ್ ಎನ್ ಎಲ್ ಅದ ಬಿಡ, ಬಿ ಎಸ್ ಎನ್ ಎಲ್ ಐತಿ ಇದೈತಿ, ಬಿ ಎಸ್ ಎನ್ ಎಲ್ ಐತಿ ಇದೈತಿ, ಫೋನ್ ಕಟ್ ಮಾಡಾತಿ ಆಗಿಂದ್ರ ಮತ್ತೆ ಈಗ ಹೆಂಗ್ ಬಿ ಎಸ್ ಎನ್ ಎಲ್ ಬರ್ತದ?
ಕಟ್ ಮಾಡದಿಲ್ಲ. ನಾವ್ ಇವ್ ಲೈಮನ್ ಕೇಳ್ರಲ್ಲಿ, ಫೋನ್ ಹತ್ತಿತ್ತು ಇಲ್ಲ ಕೇಳ್ರಿ, ಇಲ್ಲ ಲೈನ್ ಅದಾರ.
ಮತ್ತೆ ಈಗ ಹೆಂಗ್ ಐತಿ ಅದ ಫೋನ್ ನಿನ್ಕತಕ?
ಅಲ್ರಿ, ನೆಟ್ವರ್ಕ್ ಬಂದಿದ್ದ ಹತ್ತಲ್ರಿ, ನೆಟ್ವರ್ಕ್ ಬರಲ್ಲ, ಕಟ್ ಆಗ್ತೈತಿ ಅದ ಅಂತ ಇವಾಗ ಅಲ್ಲಿ ದೇವರಪ್ಪ ಮಾಡೋದ್ರ.
ಯಾರು ಮಾತಾಡಿದ್ರೆ?
ಮತ್ತ ಅವ್ರಿಗೆ ಅವ್ರಿಗೆ ಎಷ್ಟ್ ಕೇಸಿಂದ ದ್ಯಾಪ್ ರೇಟಿ ಹಳೆ ಸರ್ಕಿಟ್ ದ್ಯಾಪ್ ಗಾಪ್ರಿ ದ್ಯಾಪ್ ರೇಟಿ ಹಳೆ ಸರ್ಕಿಟ್ ಅಂತ ಹೇಳಿ ಕೇಸಿಂದ ಯಾವಾಗಿಂದ್ರ ಲಭಿ ಕೊಟ್ಟಾತನ್ಲಿ ಅವ್ರಿಗೆ.
ಹಲೋ,
ಹಾ ರೀ,
ಹಂಗ
ದ್ಯಾಪ್ ರೇಟಿ ದ್ಯಾಪ್ ರೇಟಿ
nine five nine one
nine five nine one
nine five nine one three four
three four
six two eight nine.
six two eight nine.
ಅದ ಎಫ್ ಅಂತ ಕಟ್ ಆಗೈತಿ, ಅವ್ರು ನಾವ್ ನಾವ್ ಕಟ್ ಮಾಡತ್ತೇವ ತಿಳ್ಕೊತಾರ.
ಅದ ರೀ. ಈಗ ನನ್ನ ನಂಬರ್ ಅವ್ರಿಗೆ ಹೇಳಿದ್ರೆ ನಾನೇ ಹೇಳ್ತೀನಿ ತೋರ್ಲೆ ಬಾಯ್ಲೆ.
Put your call on
ಯಾರ ನಾವು ಹೇಳಿದಂತ ಅವ್ರ ಮಾತಾಡ್ರ ಹತ್ತಾರ ನೋಡ್ರಿ.
the line.
ಹಾ,
ಹೇಳಿದೇನ್ರಿ ಹೇಳಿದೇನ್ರಿ ನಂಬರ್ ಅವ್ರಿಗೆ.
ಇಲ್ರಿ, ನೀವು ಫೋನ್ ಎತ್ತಿ ಹೇಳಾಕ ಏನಾಕೈತಿ ನಮ್ಗ? ಅಂದ್ರ ನಿನ್ ರಾತ್ರಿ ಲೈಟ್ ನಿನ್ ನಿನ್ ರಾತ್ರಿ ಲೈಟ್ ಇಲ್ಲ, ಮೈನ್ ರಾತ್ರಿ ಲೈಟ್ ಇಲ್ಲ.
ಹಾ,
ನಾವ್ ಸರ್ತಿ ಬಾಯವ್ರ ಇಲ್ಲಿ ಏನ್ ಮಾಡ್ಬೇಕ ನಾವ?
ಏನು ಫಾಲ್ಟ್ ಆಗೈತ್ರಲ್ಲ ಏನದ
ಹಾ, ಮೊನ್ನೆ
ಮೊನ್ನೆದ ಏನು ಗೊತ್ತಿಲ್ಲ ನಮ್ಗೆ. ನಾನು ನಿನ್ನೆ ಎಲ್ಲ ಆಗಿದ್ವು ರೀ, ಇವತ್ತು ಬಂದು
ಹಾ ಹಾ ಮೊನ್ನೆ ಏನಾಗಿತ್ತ? ಮೊನ್ನೆ ಪಾಲ್ಟಿ ಆತಲ್ಲ ಲೈಟ್ ಅದ.
ಮೊನ್ನೆ ಹೋಗಿಲ್ರಿ, ಮೊನ್ನೆ ಎಲ್ಲ ಆಗಿದ್ವು.
ಈಗ ನಿಮ್ ನಿಮ್ ದೊಡ್ಡ ಸಾಹೇಬ್ ಫೋನ್ ಹತ್ತಾನೋ ಏನ್ ಲೈಮನ್ ಫೋನ್ ಹತ್ತಾನೋ ಅವ?
ಕೇಳ್ರಲ್ಲ, ವಿಷಯ ಮಾಡಿ ಮಾತಾಡ್ರಿ.
ಅದ ಏನ್ ದೊಡ್ಡ ಸಾಹೇಬ್ ಮಾತಾಡ್ತಾನೋ ಏನ ಅವ್ನ ಜೋಡಿನ ಮಾತಾಡ್ಬೇಕು?
ಮಾತಾಡ್ ಮಾತಾಡ್ರಿ, ಅವ್ರ ನಂಬರ್ ಕೊಡಿ ನೋಡ್ರಿ ಅವ್ರು.
ಐವತ್ ಮೂರ್ ನಂಬರ್ ಜೋಡಿನ ಮಾತಾಡ್ಬೇಕಲ್ಲ ಈಗ.
ಹಾ, ಮಾತಾಡ್ರಿ, ಅವ್ರಿಗೆ ಕೊಡಿ ನಂಬರ್.
ಹಾ, ಈಗ ಎರಡ್ ಗಂಟೆಗೆ ಬರ್ತೈತಲ್ಲ, ಎರಡ್ ಗಂಟೆ ಇದು ಹತ್ತಕ್ ಬರ್ತೈತಿ, ಎರಡ್ ಗಂಟೆಗೆ ಹೋಗೈತಿ ಲೈಟ್.
ಹಾ
ಹಾ, ಆಯ್ತ, ಅವ್ನ ಜೋಡಿನ ಮಾತಾಡ್ತೀನಿ, ನಿನ್ ಜೋಡಿನ ಲೈನ್ದಾಗ ತೊಗೊಂಡ ಮಾತಾಡ್ತೀನಿ ಅವನಕ. ನಿಮ್ಗ ಲೈನ್ಮನ್ ಹೇಳಿದಲ್ರಿ ಅವ.
ಅದ ನಾಲ್ಕು ನಂಬರ್ ಅಂತ ಹೇಳಿದಾರ್ರಿ.
ನಾಲ್ಕ್ ನಂಬರ್ ತೇರ್ರು, ಆರ್ ನಂಬರ್ ತೇರ್ರು ಅವ್ರ.
ನಾಲ್ಕು ನಂಬರ್ ತಂದಾರ ನೋಡ್ರಿ.
ಸಾಹೇಬ್ ಆರ್ ನಂಬರ್ ಅಂತ ನನ್ ಮುಂದೆ ಹೇಳ, ನಾಲ್ಕ್ ನಂಬರ್ ಅಂತ ನಿನ್ ಮುಂದೆ ಹೇಳತಾನ.
ಏನ್ ನೀವು ಅವ ನಾಲ್ಕು ನಂಬರ್ ಅಂದ, ಐದು ಆರು ನಂಬರ್ ಅಂದ ಆಮೇಲೆ ನೋಡ್ರಿ.
ಯಾಕ ನಿಮ್ ಪಕ್ಕ ಏನ್ ಏನ್ ನಿದ್ದೆ ಆಗದ್ರ?
ಇಲ್ಲ, ನಾವು ಮಾತಾಡಿಲ್ಲ ಅವನ ಜೋಡಿ.
ಅವನ ಜೋಡಿ ನಾನ್ ನಾನು ಮಾತಾಡಿ, ನೀವ್ ಏನ್ ನಂಬರ್ ಅದನ್ನ ಮೆಸೇಜ್ ಕಳ್ಸಿರ ಫೋನ್ ಹಚ್ಚಿದ್ದ ಅವ ನನಗ.
ಗಪ್ರಿ ಗಪ್ರಿ, ಇವ್ರು ಮಾತಾಡಿದಾರ ಗಪ್ರಿ.
ಹಾ
ಎಷ್ಟ್ ನಂಬರ್ ಹೇಳಿದ ಮಗಳು ಇವ್ರ ಲೈನ್? ಹಾ, ಆರ್ ನಂಬರ್ ಅಂತ ಹೇಳಿದಾರ ಸರ್.
ಹಾ ಆರ್ ನಂಬರ್ ಹೇಳ್ಯಾರ. ಮತ್ ನಿನ್ ಬ್ಯಾಟನ್ಕ ಪಾಲ್ಟ್ ಎಲ್ಲಿ ಆತರ ಲೈಟ? ನಿನ್ ಬ್ಯಾಟನ್ಕ ಮಳಿ ಹತ್ರ ಪಾಲ್ಟ್ ಆತ ಲೈಟ.
ಹಾ ಹಾ
ನಮ್ ಊರಾಗ ಜಾತ್ರೆ ಇದ್ದದ ಇದನ್ ಮಾಡಿದ ಕೂಡ್ ಕಿಸಿಂದ ಹೊಳ್ಳಿ ನಿನ್ ಬ್ಯಾಟಕ ಲೈಟ್ ಹಾಕ್ಲಿಲ್ಲ. ಮನ್ನಿ ಬ್ಯಾಟನಕ ನಿನ್ನೆ ದೀರ್ ನಮಸ್ಕಾರ ಹಾಕಾವ್ರ, ಎಲ್ಲಾ ಮಂದಿ ಹೋಳಿಗೆ ಮಾಡಾರ, ಉಪ್ಪಿಡಿ ಮಾಡಾರ, ಎಲ್ಲಾ ಬಿಟ್ಟು ಕಿಸಿಂದ ಮನ್ನಿ ಬ್ಯಾಟನ್ಕ ಲೈಟ್ ತಕೊಂಡ್ ಕೂತ್ರಿ. ಎಲ್ಲಿ ನಿಮ್ದು ಪಾಲ್ಟ್ ಆತ ಲೈಟ? ಮನ್ನಿ ಮಳಿ ಇಲ್ಲ, ಮ- ಏನು ಇಲ್ದ.
ಮೊನ್ನೆ ಕಿನಾಲ್ದಾರ ಸಂಬಂಧ ಲೈನ್ ತೆಗ್ಸಿರಲ್ಲ.
ಕಿನಾಲ್ದವ್ರ ಆ ಕಡೆ ಸಂಬಂಧ ರೀ, ಈ ಕಡೆ ನಮ್ಗೆ ದಾಯ ಇರಕ್ ನೀವು ಲೈನ್ ಹಾಕ್ಬೇಕಲ್ಲ.
ಕಿನಾಲ್ದಾರ್ ಕಿನಾಲ್ದಾರ ಆ ಕಡೆ ಕಿನಾಲ್ ಕಡೆನೂ ಬರ್ತೈತ್ರಿ ಇದ.
ಕಿನಾಲ್ ಕಡೆ ಬರ್ತೈತಿ ಅಂದ್ರ ನಮ್ದು ಎಲ್ಲಾರು ನೀವು ತಳ ಕರ್ದ್ ನಮ್ದು ದಾಯ ಇರಕ್ ನೀವು ಲೈಟ್ ಹಾಕ್ಬೇಕಲ್ಲ.
ನಾವ್ ಹಾಕಂಗಿಲ್ಲ. ಅಲ್ಲಿ ಸಾಹೇಬ್ರ ನಂಬರ್ ಐತಿ, ಸಾಹೇಬ್ರ ಮಾತಾಡ್ರಿ ನೀವು. ನಮಗ್ ಮಾತಾಡ್ರಿ ನಾವು ಲೈನ್ ಅಟ್ಟ ಕೊಡಾರ ನಾವ್ ಇಲ್ಲಿ.
ಯಾರ ಸಾಹೇಬ್? ಹಾ, ಸಾಹೇಬ್ರ ಯಾರ್ರಿ ಅವ್ರ?
ನಿಮ್ಗ ಟೈಮ್ಲೆ ಪಾಳೆ ಅಟ್ ಹೇಳಾರ.
ಹಾ, ಸಾಹೇಬ್ರ ಯಾರ ನಂಬರ್? ಸಾಹೇಬ್ ಅವ್ ಹಂಗಾರ ನಮ್ಗ್ ಫೋನ್ ಹಚ್ಚತ್ತ ಮಾತಾಡತ್ತಾರ. ಎಲ್ಲ ಆತಾರ ಸಾಹೇಬ್ರ. ಇದ ಹರಿಗಾಡ್ತೈತ್ರಿ ಮತ್ತೆ ದಂಧೆಗ. ಯಾಕಂದ್ರ ನೀವು ಹರಿಯಾಗಿಂದ್ರ ಚೆಂಚನ್ಕ ಲೈನ್ ಕೊಡುವಾರಿ. ಒಳ್ಳೆ ಒಂದ್ ಎರಡ್ ರಾತ್ರಿ ಆದ್ರೂ ಸದಕ್ಕೆ ನೀವು ಲೈನ್ ಕೊಡುವಾರಿ. ಅದ್ರ ಸಲ ಕೊಡುವಾರಿ ಲೈಟ.
ಫಾಲ್ಟ್ ಫಾಲ್ಟ್ ಐತನ ಅಂತ ಲೈನ್ ಬಂದಿರ್ತಿ ಫಾಲ್ಟ್.
ಏನ್ ಪಾಲ್ಟ್ ಆಯ್ತು ನಿನ್ ನೀ- ಹೌದ್ರಿ, ನಿನ್ ರಾತ್ರಿ ಮಳಿಗಾಲ ಆಗಿತ್ತು, ಪಾಲ್ಟ್ ಇತ್ತು. ಮನ್ ರಾತ್ರಿ ಏನಾಗಿತ್ತು ನಿಮ್ಗ?
ಮಾನ್ಯ ಅದ ಅದ ಇದ್ರ ಸಂಬಂಧ ಲೈನ್ ತೆಗಿಸ್ಯಾರ ಸಾಹೇಬ್ರ.
ನಮ್ಮ ಬರುವ ನಮ್ಮ ಬರುವ ಅರ್ಧ ತಾಸ ಒಂದೊಂದ್ ತಾಸ ಬೋರ್ ನೀರುಗಳ ಬಾವಿಗಳ ಹೋಗಿತ್ತಾವ. ಅಂತ ಟೈಮ್ದಾಗ ನೀವು ಲೈಟ್ ತಕೊಂಡ್ ಕೂತಿರ ಅಂದ್ರ ಸರ್ತ್ ಮತಾಬ್ ಹೋಗೈತ್ ನಮ್ಗ. ನಾವ್ ಏನ್ ಮಾಡುದು? ಏನ್ ನಿಮ್ಮ ನಿಮ್ ಹೆಸರು ಏನ್ ಲಬ್ಬಿ ಕೊಟ್ಟು ಇದೆ?
ಅದ್ ಸಾಹೇಬ್ರ ಮಾತಾಡ್ರಿ, ನಮಗ್ ಮಾತಾಡ್ರಿ, ನಾವಾರ ಏನ್ ಮಾಡಾರ?
ಹಾ, ಅಂದ್ರ ನಿಮ್ ಸಾಹೇಬ್ ಅಂದ್ರ ಲೈನ್ ಹಾಕೊಂಡು ಎಂಟ್ ದಿನ ಗಂಟ್ಲೆ ತಕೊಂಡ್ ಕೊಂಡ್ರ ಅಂದ್ರ ನೀ ಕೊಂಡ್ರಾಮ ಇದ್ಲ.
ಹೌದು, ಸಾಹೇಬ್ರ ಹೇಳ್ರ ಕೊಡಬೇಕ್ರಿ ಅವ್ರಿಗೆ. ಅವ್ರ ಕೈಯಾಗ ನಾವ್ ಅವ್ರ ಏನ್ ಹೇಳ್ತಾರ ಅದು ಕೊಡಬೇಕ.
ಆ ಅದನ್ನ ಏನ್ ಹೇಳ್ತಾನ ಅಂದ್ರ ಮಾಡ್ತೇನೆ ಅಂದ್ರ ಇವತ್ತನ್ ಲೈಟ್ ತೆಗಿ, ನಾಳೆ ಹರತ್ ಬಂದ್ ಅದನ್ನ ಸತ್ಯಾಗ ನೋಡ್ತೀವ. ಅವ್ ಸಾಹೇಬ್ ಬರ್ಲಿ, ಸಾಹೇಬ್ ನಾಪು ಬರ್ಲಿ, ನೋಡ್ತೀವಿ ನಾವ್ ಅದನ್ನ.
ಆತ ಆತಾರ ನೋಡ್ರಿ ನೋಡ್ರಿ ಸರ್.
ಅಂತ ನಾವ್ ರೈತರ ಕಡೆ ಏನು ಇದ ಇಲ್ಲ ಅದಕ್ಕ.
ಏನ ಇದು ಹೇಳತ್ತಾರಲ್ಲ, ಮತ್ತ ನಮ್ ಕಡೆ ಏನ ಸಾಧ್ಯ ಐತ್ಲಿ ಅದನ್ನಂತ ಹೇಳಾರ. ನಾವ ಏನ್ ಮತ್ತ ಅವ್ರ ಹೇಳ ಇವ್ರಿಗೆ ಹೇಳಂದ್ರ ಕೇಳಾಕ್ ಬರಂಗಿಲ್ಲ.
ಹೇಳಾಕ್ ಬರ್ಲಿಲ್ಲ ಅಂದ್ರ ಮಾನ್ ರಾತ್ರಿ ಏನ್ ನಿಮಗ ಲೈನ್ ಫಾಲ್ಟ್ ಆಗಿತ್ತು? ಏನ್ ಮಳಿ ಗಾಳಿ ಬಿಟ್ಟಿತ್ತು? ಏನಾಗಿತ್ತು ನಿಮ್ಗ ಲೈನ್ ಫಾಲ್ಟ್ ಆಗಾಕ?
ಅಲ್ಲಿ ಜೇಲ್ ಬಿಸಿಯಾರ್ ಬಂದಿರತ್ತ ನೋಡ್ರಿ ಕಿನಾಲ್ ಮ್ಯಾಗ, ಅದ್ರ ಸಂಬಂಧ ಲೈನ್ ತೆಗ್ಸಾಕತ್ತಿರತ್ತ.
ಆ ಕಡೆ ರಾತ್ರಿ ನೀವು ಆ ಕಡೆ ಏನ್ ಬೇಕಾದ್ ಮಾಡ್ಕೊರ್ಲ, ಜೇಲ್ಸ್ ಇದ್ರವ್ರು ಬರ್ಲಿ ಬೇಕಾದ್ ಮಾಡ್ಕೊರ್ಲಿ, ಆ ಕಡೆ ಮಾಡ್ಕೊರ್ಲ ನೀವು. ಈ ಕಡೆ ಈ ಕಡೆ ತಾಯಿ ಇರೋದಾಗ ಲೈಟ್ ಯಾಕ ತೆಗ್ಯಾಕ ಹೋಗಿರಿ ನೀವು? ಈಗ ದೇವ್ರ ಜಾತ್ರೆ ಅದ ರೀ.
ಲೈನ್ ಅಲ್ಲಿ ಐತಿ. ಲೈನ್.
ಈ ಇದ ಕಡಕ್ ಬೈ ನಿರಂತರ ಜ್ಯೋತಿ ಸದಕ್ ಲೈಟ್ ತಕೊಂಡ್ ಕೂತಿರಿ ನೀವು. ಅದು ಬೆಳ್ತಾನಕ ಎರಡ್ ಸಲ ಕೇಳಿರಿ ಲೈಟ್.
ಅವಾಗ ಫಾಲ್ಟ್ ಇದ್ರ ಆತದ್ರಿ. ನಿರಂತರ ಜೊತೆ ಯಾಕೆ ತೆಗಿತಾರ್ರಿ? ನಿರಂತರ ಜೊತೆ ಯಾವತ್ತಿಗೆ ಹೆಂಗ್ರಿ ಫಾಲ್ಟ್ ಇದ್ರ ಅಟ್ಟ ರೀ.
ನಿನ್ ರಾತ್ರಿ ಪಾಲ್ಟ್ ಐತ್ರಿ ಲೈಟ್.
ನಿಮ್ಮ ಮೈಂಡ್ ರಾತ್ರಿ ಇರ್ಬೇಕ್ರಿ ಅದು ಫಾಲ್ಟ್.
ಮಾನ್ ರಾತ್ರಿ ಹೆಂಗ್ ಪಾಲ್ಟ್ ಐತಿ? ಏನ್ ಮಳೆ ಗಾಳಿ ಬಿತ್ತಿತ್ತು, ಏನ್ ಮಳೆ ಆಗಿತ್ತು, ಏನಾಗಿತ್ತು ಅದು ಸರ್ ನಿಮ್ಗ್ ಪಾಲ್ಟ್ ತೆಗ್ಯಾಕ?
ಹಂಗಲ್ರಿ, ಅದ್ ಮಳಿ ಗಾಳಿ ಬಿಟ್ರ ಅಟ್ಟ ಫಾಲ್ಟ್ ಬರುದಿಲ್ಲ. ಅವ್ ಬರತಾವ್ರಿ, ಟೆಕ್ನಿಕಲ್ ಇಶ್ಯೂ ಏನ್ರ ಇರ್ತಾವ್ರಿ, ಫಾಲ್ಟ್ ಬಂದಿರ್ತಾವ.
ಅಂದ್ರ ಈಗ ದ- ಒಂದೊಂದ್ ಊರಾಗ ದೇವ್ರ ಜಾತ್ರೆ ಪಾತ್ರೆ ನಡ್ದು ಅಂದ್ರ ಪಾಲ್ಟ್ ಬಂದು ಅಂದ್ರ ಬೆಳ್ತಾನಕ ಲೈಟ್ ತಕೊಂಡ್ ಕೊಡ್ರಾವ್ರಾದ್ರಿ.
ಅವ್ರ ತೆಗಿಬೇಕ್ರಲ್ಲ ಬಂದ ಲೈಮನ್ಗಳಿಗೆ ಕೇಳುದ್ರಿ ಇದನ್ನ. ನಮಗ್ ಕೇಳಿ ಏನ್ ಮಾಡಾರ ನೀವು? ಫಾಲ್ಟ್ ಬಂದ್ರ ನಾವು ಫಾಲ್ಟ್ ಅಂತ ನೋಡ್ತೀವಿ, ಒಂದ್ ಎರಡ್ ಮೂರ್ ಸಲ ಚಾರ್ಜ್ ಮಾಡ್ತೀವಿ, ಎರಡ್ ಮೂರ್ ಸಲ ನಿಲ್ಲಿಲ್ಲ ಅಂದ್ರ ಬ- ಬಂದ್ ಮಾಡ್ಬಿಡ್ತು.
ಈಗ ಹಾ, ಮತ್ತ ಅವ
ಫಾಲ್ಟ್ ಅಂತ ಹೇಳ್ತಾರ ಅವ್ರಿಗೆ.
ಈಗ ಈಗ ಲೈಮನ್ ಕೇಳಂತಂದ್ರ ಲೈಮನ್ ಹೇಳ್ತಾನೋ ಅದ್ ಆರ್ ನಂಬರ್ ಐತೆ, ನಾಲ್ಕ್ ನಂಬರ್ ನಾಲ್ಕ್ ನಂಬರ್ ಐತೆ, ನನಗ ಗೊತ್ತಿಲ್ಲ. ತಾವ್ ಲೈಮನ್ ಹೇಳ್ತಾನ. ಅವ ಏನ್ ಲೈಮನ್ ಕಿ ಮಾಡ್ತಾನ, ಏನ್ ಇದನ್ ಮಾಡ್ತಾನ ದಂಧೆಗ?
ಅವಂಗ ಕೇಳುದ್ರ ಅದನ್ನ.
ಈಗ ಮತ್ ನಿಮ್ ಜೋಡಿ ಮಾತಾಡ ಮಾತಾಡ್ತಾ ಫೋನ್ ಇಟ್ಬಿಟ್ಟಾವ ಈಗ.
ಹಾ, ಅವಂಗ ಕೇಳ್ರಲ್ಲ, ಅವ್ನು ಕೇಳ್ರಲ್ಲ. ನಾವ್ರ ಏನ್ ಮಾಡಾರ ಈಗ? ನಮ್ ಜೋಡಿ ಮಾತಾಡಿ ಹೇಳತ್ತಿಲ್ರಿ ನಾವು.
ಅದ ಈಗ ಮಾತಾಡ್ದ ಮಾತಾಡ್ತಾ ಫೋನ್ ಇಟ್ಟ, ಹೊಳ್ಳಿ ಫೋನ್ ಹಚ್ಚಾರ ಫೋನ್ ಎತ್ತವಲ್ಲ. ಅಂದ್ರ ನೈನ್ ಫೈವ್ ನೈನ್ ಫೋನ್ ಅಂತೇಳಿ ನಂಬರ್ ಪಂಬರ್ ಬರ್ಕೊಂಡ್ರೆ ಏನ್ ಕೇಸ್ ಪಾಸ್ ಮಾಡಾವ್ರ ಆಮೇಲೆ ನಮ್ಯಾಲ.
ಏ ನಿನ್ಯಾಗ ನಾವ್ ಯಾಕ್ ಮಾಡ್ರಿ? ನಾವು ರೈತರ ತೋರೋ ಕಕ್ಕ, ನಾವೇನ್ ಬ್ಯಾರೆ ಊರಾರ, ಇಲ್ಲೇ ಸಮೀಪದಾರದು.
ಸಮೀಪದವ್ರ ಹೋದ್ರಿ ಅಂತ ಹೇಳಿ ಕಿಸಿಂದ ನಾ ಮೂರ್ ಲೈಟ್ ಎಲ್ಲ ತಕೊಂಡ್ ಕೊಡ್ರತ್ತಾರ ನೀವ.
ಯಾಕೆ ತೆಗಿನು? ಲೈನ್ ಹೋದ್ರ ಸಾಕಾಗೈತಿ ನಮಗ. ನಿಮ್ ಜೋಡಿ ಮಾತಾಡೋದ್ ಬೇಕಾಗೈತಿ, ಮಾತಾಡ್ಸ್ಬೋದ.
ಹಾ, ಹಂಗಾರ ಹತ್
ಕೊಟ್ರ ಪಾಪ ನೀವು ಕೇಳಾರ್ದ್ರಿ.
ಹಾ, ಈಗ ಎಷ್ಟೊತ್ತು ಬರ್ತೈತಿ? ಹತ್ತರಿಂದ ಎರಡ್ ಗಂಟೆ ಮಟ ಬರ್ತೈತೇನ್ರ?
ಈಗ ಹತ್ತಕ್ ಬರುದಿಲ್ರಿ ಇದು. ಆರ್ ನಂಬರ್ ಇದ ಹನ್ನೆರಡಕ್ ಬರ್ತೈತ್ರಿ. ಹನ್ನೆರಡರಿಂದ ಏಳು ಗಂಟೆ ಮಟ ಇರ್ತೈತಿ ನೋಡ್ರಿ.
ಹಾ.
ಹನ್ನೆರಡರಿಂದ ಏಳು, ಬೆಳಗಿನ ಏಳು.
ಗಾತ್ರೆ ಸರ್ಗಂದನ ರೀ.
ಹಾಂ, ಹೇರ್ಲೆ.
ಹನ್ನೆರಡರಿಂದ ಏಳರ ಮಟ ಇರ್ತೈತೆ ನೋಡ್ರಿ ಲೈಟ್ ಅದು.
ಹನ್ನೆರಡರಿಂದ
ಅವ್ರ ಜೋಡಿ ಮಾತಾಡ್ರಲ್ಲ, ಲೈಮನ್ ಹೋದಾರ ನೋಡ್ರಿ ಕೇಬ್ಯಾಗ.
ಸಾವಿರ ಎಷ್ಟರಿಂದ ಇರ್ತೈತೆ ರೀ?
ಇದ ಹನ್ನೆರಡರಿಂದ ಏಳು ಇರ್ತೈತ್ರಿ.
ಹನ್ನೆರಡರಿಂದ ಏಳು ಗಂಟೆ ತನಕ ತ್ರಿಪೇಸ್ ರೀ.
ಹಾ ಸರ್.
ಆಯ್ತು ಆಯ್ತು ರೀ. ರಾತ್ರಿ ಹೋದಲ್ರಿ ಮತ್ತೆ?
ಹಾ ರೀ.
ಇವ ರಾತ್ರಿ ಹೋದಲ್ಲ ರೀ ಇವತ್ತು?
ಹಾ, ಇವತ್ತು ರಾತ್ರಿ ಇರಲ್ಲ.